ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 87 ಇಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ಬನ್ನಿ ಮಿಸ್ಟರ್ ವಿಕಾಸ್ ಎಂದು ಚಂದು, ನೋಡಮ್ಮ ನಿನ್ನ ಗಂಡ ಬಂದಿದ್ದಾರೆ ಎಂದರು. ಕಣ್ಣು ಮುಚ್ಚಿದ ಹುಡುಗಿ ಕಣ್ಣು ತೆರೆದು ತಿರುಗಿ ನೋಡಿದ್ರೆ ಕಣ್ಣು ತುಂಬಿ ನಿಂತಿರುವ ವಿಕಾಸ್ ಗಂಡ. ಚಂದು ಖುಷಿ ಜೊತೆಗೆ ನೋವಿಗೂ ಕಣ್ಣಲ್ಲಿ ನೀರು ಹರಿಸುತ್ತಾ ಅವನನ್ನು ಕಣ್ಣಲ್ಲೇ ಕರೆದ್ಲು. ವಿಕಾಸ್ ನಿಧಾನಕ್ಕೆ ಅವಳ ಹತ್ರ ನಡೆದು ಅವಳ ಕೈ ಹಿಡಿದು, ತುಂಬ ನೋವಾಗ್ತಿದ್ಯಾ ಎಂದು ಮೃದುವಾಗಿ. ಮುಂದೆ ಚಂದು, ನಿಮ್ಮ ಜೊತೆ ಅತ್ತೆ ಮಾವ ಕೂಡ ಬಂದ್ರಾ ಎಂದಳು. ವಿಕಾಸ್ ಹ್ಞೂ ಎಂದು ಕತ್ತಾಡಿಸ್ದ. ಚಂದು, ಕಣ್ಣೊರೆಸ್ಕೊಳ್ಳಿ ಎಂದಳು ನಿಧಾನಕ್ಕೆ. ವಿಕಾಸ್ ಡಾಕ್ಟರ್ ಕಡೆ ನೋಡಿ, ಮೇಡಮ್ ನನ್ನ ಯಾಕೆ ಇಲ್ಲಿ ಕರೆಸಿದ್ದು ಎಂದ ಕನ್ಫ್ಯೂಸ್ನಲ್ಲೇ. ಡಾಕ್ಟರ್ ನಗುತ್ತಾ, ಈ ಹುಡುಗಿ ಆಗಿಂದಲೂ ನನ್ನ ಗಂಡ ಬಂದ್ರ ಕೇಳಿ ಎಂದು ಒಂದೇ ಸಮನೆ ಜಪ ಮಾಡ್ತಿದ್ದೆ. ಸ್ವಲ್ಪ ಪುಷ್ ಮಾಡಿದ್ರೆ ಡೆಲಿವರಿ ಆಗುತ್ತೆ. ಈ ಹುಡುಗಿ ಟ್ರೈ ಮಾಡ್ತಿಲ್ಲ, ಹೀಗೆ ಇದ್ದರೆ ಕಷ್ಟ ಆಗುತ್ತೆ, ಅದಕ್ಕೆ ನಿಮ್ಮನ್ನು ಕರೆದಿದ್ದು ಎಂದರು. ವಿಕಾಸ್ ಚಂದು ಕಡೆ ತಿರುಗಿ ಯಾಕೋ ಎಂದ. ಚಂದು ವಿಕಾಸ್ ಮುಖನೇ ನೋಡುತ್ತಾ, ಅದು ನಿಮ್ಮನ್ನು ನೋಡಬೇಕು ಅನ್ನಿಸ್ತಿತ್ತು ಅದಕ್ಕೆ ಎಂದು ನೋವಲ್ಲಿ ಹಲ್ಲು ಕಚ್ಚಿ ಸಹಿಸಲಾಗದೆ ಅಮ್ಮ ಎಂದು ಕಿರಿಚಿ ವಿಕಾಸ್ ಕೈಗಳನ್ನು ಗಟ್ಟಿಯಾಗಿ ಹಿಡಿದ ಹುಡುಗಿ ನೋಡಿ ವಿಕಾಸ್ ಮನಸ್ಸಿಗೆ ತುಂಬ ನೋವಾಗ್ತಿತ್ತು. ಡಾಕ್ಟರ್ ತಕ್ಷಣ ಪುಷ್ it Chandu ಎಂದರು. ಆ ನೋವಲ್ಲೂ ಕಣ್ಣಲ್ಲೇ ಬನ್ನಿ ಇಲ್ಲಿ ಎಂದಳು. ವಿಕಾಸ್ ಏನು ತುಂಬ ನೋವಾಗ್ತಿದ್ಯಾ ಎಂದ ನಿಧಾನಕ್ಕೆ. ಚಂದು ಅರಿ ಕಣ್ಮುಚ್ಚಿ ಎಂದಳು. ವಿಕಾಸ್ ಮುಖ ಸಣ್ಣದು ಮಾಡಿ, ಏನೋ ನಿಂದು ಈ ಟೈಮ್ನಲ್ಲೂ ಎಂದ. ಚಂದು ಅದೆಲ್ಲ ನನಗೆ ಗೊತ್ತಿಲ್ಲ, ಕಣ್ಮುಚ್ಚಿ ಎಂದಳು. ವಿಕಾಸ್ ಓಕೆ ಎಂದು ಅವಳ ಕೈ ಹಿಡಿದೆ ಕಣ್ಣು ಮುಚ್ಚಿದ. ತಕ್ಷಣ ಚಂದು ನೋವಲ್ಲಿ ಅವನ ಕೈ ಗಟ್ಟಿಯಾಗಿಡಿದು ಅಮ್ಮ ಎಂದು ಜೋರಾಗಿ ಕಿರ್ಚಿದ್ಲು. ಸ್ವಲ್ಪ ಸಮಯಕ್ಕೆ ಮಗು ಅಳುವಿನ ಶಬ್ದ ಕೇಳಿ ಕಣ್ಬಿಟ್ಟು ಚಂದು ಮುಖ ನೋಡಿದ್ರೆ ಅವಳ ಮುಖ ಪೂರ್ತಿ ರೆಡ್ ಆಗಿತ್ತು. ಹತ್ತು ಹತ್ತು. ಡಾಕ್ಟರ್ ನಗುತ್ತಾ, ಕಂಗ್ರಾಟ್ಸ್, ಗಂಡು ಮಗು ಮಿಸ್ಟರ್ ವಿಕಾಸ್ ಎಂದರು. ವಿಕಾಸ್ ಮಗು ಮುಖ ನೋಡುವುದಕ್ಕೂ ಮುಂಚೆ ಚಂದು ಹಣೆಗೆ thank you ಮುದ್ದು ಎಂದು ಮುತ್ತಿಟ್ಟ. ಅವನ ಕಣ್ಣಿಂದ ಬಿದ್ದ ಹನಿ ಚಂದು ಕೆನ್ನೆ ಸೋಕಿತು. ಡಾಕ್ಟರ್, ಇನ್ನೂ 10 ನಿಮಿಷ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಹೊರಗಿರಿ ಸರ್ ಪ್ಲೀಸ್ ಎಂದರು. ವಿಕಾಸ್ ಓಕೆ ಎಂದು ಚಂದು ಕೈ ಬಿಟ್ಟು ಹೊರಗೋದ. ಅಲ್ಲಿ ಹೊರಗೆ ಬಂದ ಅವನ ಮುಖ ನೋಡಿದ ದೇವರಾಜ್, ಏನಾಯ್ತು ವಿಕಾಸ್, ಯಾಕೆ ಹೀಗಿದ್ಯಾ ಎಂದರು ತುಸು ಗಾಬರಿನಲ್ಲೇ. ವಿಕಾಸ್ ಅವರನ್ನು ತಬ್ಬಿ ಅಳುತ್ತಾ, ಡ್ಯಾಡ್, ನಾನು ಅಪ್ಪ ಆಗ್ಬಿಟ್ಟೆ ಡ್ಯಾಡ್ ಎಂದವನ ಮಾತು ಕೇಳಿ ಅಲ್ಲಿ ಇದ್ದೋರೆಲ್ಲ ಖುಷಿಲಿ, ಚಂದು ಹೇಗಿದ್ದಾಳೋ ಎಂದರು. ವಿಕಾಸ್, ಹ್ಞೂ ಚೆನ್ನಾಗಿದ್ದಾಳೆ, ಗಂಡು ಪಾಪು ಇನ್ನೇನು ತಂದು ಕೊಡ್ತಾರೆ ಎಂದ. ಚೇತನ್, ಬಾವಾ ನಿಮ್ಮನ್ನು ಯಾಕೆ ಒಳಗೆ ಕರೆದಿದ್ದು ಎಂದ ಕನ್ಫ್ಯೂಸ್ನಲ್ಲೇ. ವಿಕಾಸ್ ತನ್ನ ಕಣ್ಣನ್ನು ಒರೆಸ್ಕೊಂಡು, ಅದು ಚಂದು ನನ್ನ ನೋಡಬೇಕು ಅಂದಿದ್ದಾಳೆ, ಅದಕ್ಕೆ ನನ್ನ ಡಾಕ್ಟರ್ ಕರೆದಿದ್ದು ಎಂದ. ದೇವಕಿ, ಆ ಹುಡುಗಿ ನಿನಗೋಸ್ಕರ ಕಾಯ್ತಿತ್ತು ಅನ್ಸತ್ತೆ. ಒಮ್ಮೊಮ್ಮೆ ಡೆಲಿವರಿ ಆಗುವಾಗ ಹೀಗಾಗುತ್ತೆ, ಏನಾದರೂ ತಿನ್ನಬೇಕು ಅನ್ಸಿದ್ರೆ ಲೇಟಾಗಿ ಡೆಲಿವರಿ ಆಗುತ್ತೆ. ನನ್ನ ಸೊಸೆ ಬಂಗಾರ, ನಿನ್ನ ನೋಡಬೇಕು ಅಂತ ಆಸೆ ಪಟ್ಟಿದ್ದೆ, ಅದಕ್ಕೆ ನೀನು ಒಳಗೋಗ್ತಿದ್ದಂತೆ ಡೆಲಿವರಿ ಆಗಿದೆ ಎಂದರು ನಗುತ್ತಾ. ವಿಕಾಸ್ ಮನದಲ್ಲೇ, thanks ಕಣಪ್ಪ, ಇಂಥ ಹೆಂಡ್ತಿನ ಕೊಟ್ಟಿದ್ದಕ್ಕೆ, ಹಾಗೆ ನನಗೆ ಅಪ್ಪನ ಸ್ಥಾನ ಕೊಟ್ಟಿದ್ದಾಗೆ ಎಂದು ಕೈ ಮುಗಿದ. ಸ್ವಲ್ಪ ಸಮಯ ಬಿಟ್ಟು ಮಗುನ ತಂದು ಕೊಟ್ಟರು. ವಿಕಾಸ್ ಮಗುನ ನೋಡಿ ಎಷ್ಟು ಕ್ಯೂಟ್ ಇದೆ ಮಗು ಎಂದವನ ಕಣ್ಣು ಆನಂದಕ್ಕೆ ತುಂಬಿತು. ಡ್ಯಾಡ್ ನೋಡಿ ಎಂದ ಕಣ್ಣು ತುಂಬೆ. ಸಂತೋಷವಾಗಿದ್ದ ತಮ್ಮ ಮಗನ ಮುಖ ನೋಡಿದ ದೇವರಾಜ್ ಅವರು, ಸಮಾಧಾನ ಮಾಡಿಕೊ, ನೀನು ಹುಡ್ತಾಗ್ಲೂ ನಾನು ಹೀಗೆ ಎಮೋಷನ್ ಆಗಿದೆ ಕಣೋ ಎಂದು ಮಗು ನೋಡಿದ್ರು. ಲಕ್ಷ್ಮೀ ದೇವಕಿಯವರು ನೋಡೋಕೆ ಎಲ್ಲ ಅಪ್ಪನ ಥರನೇ ಎಂದರೆ ಚೇತನ್ ನಗುತ್ತಾ, ಹಾಗಾದರೆ ಪಾಪು ಅಮ್ಮನ ಜಾಸ್ತಿ ಹಚ್ಕೊಳ್ಳುತ್ತೆ ಎಂದ. ಎಲ್ಲರೂ ಅದೇಗೆ ಎಂದರೆ ಚೇತನ್ ನಗುತ್ತಾ, ನಮ್ಮ ಭಾವನ್ ನೋಡಿ ಅಮ್ಮನ ಬಿಟ್ಟಿರಲ್ಲ ಅಲ್ವಾ, ಇವನು ಹಾಗೆ ಎಂದು ನಕ್ಕ. ಆ ಮಾತು ಕೇಳಿ ವಿಕಾಸ್ ಕೂಡ ನಕ್ಕ. ಸಮಯ ನೋಡಿ ನನ್ನ ಕಾಲೆಳೀತಿದ್ದಾರೆ ಎಂದು. ಇತ್ತ ಚಂದನ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಎಲ್ಲರೂ ಮಗು ತಗೊಂಡು ಅವಳ ನೋಡೋಕೆ ಹೋಗ್ತಾರೆ. ಡ್ರಿಪ್ ಹಾಕಿಸ್ಕೊಂಡು ಮಲಗಿದ್ದ ಹುಡುಗಿನ ನೋಡಿ ಮೊದಲಾದರೆ ಮಗು ಇದ್ದಿದ್ದಕ್ಕೆ ಸ್ವಲ್ಪ ಗುಂಡಾಗೆ ಕಾಣ್ತಿದ್ಲು. ಈಗ ನೋಡಿದ್ರೆ ಹುಡುಗಿ ಮಗುವಾಗ ಮುಂಚೆ ಹೇಗಿದ್ದಳೋ ಹಾಗೆ ಇದ್ಲು. ಎಲ್ಲರೂ ಚಂದು ಎಂದರು. ಚಂದು ನಿಧಾನಕ್ಕೆ ಕಣ್ಬಿಟ್ಟ ಹುಡುಗಿ ಎಲ್ಲರನ್ನ ನೋಡಿ ಒಂದು ನಗು ಬೀರಲು. ಕಂಗ್ರಾಸ್ ಮಗಳೇ, ಗಂಡು ಮಗು ಸೇಮ್ ನಿನ್ನ ಗಂಡನ ಪಡೆಯೊಚ್ಚು ಎಂದು ನಕ್ಕರು ದೇವಕಿಯವರು. ಚಂದು ನಾಚಿಕೆಯಲ್ಲಿ ನೋಟ ಬದಲಿಸಿದ್ದೆ. ವಿಕಾಸ್ ಅವಳನ್ನು ನೋಡಿ, ಈ ಕುಳ್ಳಿಗೆ ಈ ಸಮಯದಲ್ಲೂ ನಾಚಿಕೆನಾ ಎಂದು ನಗುತ್ತಾ ಸರಿ ಮಾಮ್, ಸ್ವಲ್ಪ ರೆಸ್ಟ್ ಮಾಡಲಿ ಅವಳು ಎಂದರು. ದೇವಕಿಯವರು ಲಕ್ಷ್ಮಿಯವರನ್ನು ನೀವು ಹೋಗಿ, ನಾವು ಇಲ್ಲೇ ಇರ್ತೀವಿ ಎಂದರು. ಲಕ್ಷ್ಮಿಯವರು ಇಲ್ಲ, ನೀವು ಚೇತನ್ ಜೊತೆ ಮನೆಗೆ ಹೋಗಿ, ನಾನು ಇಲ್ಲೇ ಇರ್ತೀನಿ ಎಂದರು. ವಿಕಾಸ್ ಇವರಿಬ್ಬರ ಮಾತು ಕೇಳಿ ಯಾರೂ ಇರೋದು ಬೇಡ, ಎಲ್ಲ ಹೋಗಿ ಫ್ರೆಶ್ ಆಗಿ ತಿಂಡಿ ಮಾಡ್ಕೊಂಡು ಬನ್ನಿ, ಅಲ್ಲಿಯವರೆಗೂ ನಾನು ಇಲ್ಲೇ ಇರ್ತೀನಿ ಎಂದ. ಎಲ್ಲರೂ ವಿಕಾಸ್ ಮಾತಿನ ಅರ್ಥ ತಿಳಿದು ಸರಿ ಎಂದು ಹೋಗ್ತಾರೆ. ಈಗ ವಾರ್ಡ್ನಲ್ಲಿ ಉಳಿದವರು ಚಂದು, ವಿಕಾಸ್, ಮಗು ಅಷ್ಟೆ. ಚಂದು ಕೈಗಳನ್ನು ಹಿಡಿದ ವಿಕಾಸ್, thanks ಕಣೆ ಕುಳ್ಳಿ, ನನಗೆ ಇಂಥ ಒಂದು ಗಿಫ್ಟ್ ಕೊಟ್ಟಿದ್ದಕ್ಕೆ. ಆ್ಯಂಡ್ ಇಂಥ ಒಂದು ದೊಡ್ಡ ಪೋಸ್ಟು ಎಷ್ಟು ಬೇಗ ನನಗೆ ಸಿಗುತ್ತೆ ಅನ್ನೋ ಕಲ್ಪನೆ ಕೂಡ ಇರಲಿಲ್ಲ ಎಂದ. ಚಂದು, ಮಗು ನಿಜವಾಗ್ಲೂ ನಿಮ್ಮ ಥರ ಇದೆಯಾ ಎಂದಳು. ವಿಕಾಸ್ ನಿಧಾನಕ್ಕೆ ಮಗುನ ಅವಳ ಪಕ್ಕ ಮಲಗಿಸಿ ನೋಡು ಎಂದ. ಚಂದು ನಗುತ್ತಾ, ಒಂದು ವಜ್ರಮಣಿನೇ ತಡೆಯೋಕ್ಕಾಗ್ತಿಲ್ಲ, ಇನ್ನು ಎರಡೆರಡು ಬೇರೆ ಎಂದಳು ತನ್ನ ನಾಲ್ಗಿನ ಹೊರಗಾಗಿ. ವಿಕಾಸ್ ಬಾಯಿ ತೆರೆದು, ಎಲ್ಲ ನಿನ್ನ ನಾವಿಬ್ರು ನಿನಗೆ ಕಾಟ ಕೊಡ್ತೀವಿ ಅಂತಿದ್ಯಾ ಎಂದ. ಚಂದು ನಗುತ್ತಾ, ಕಣಿ ಕೇಳಿ ನೀವೇ ಹಿಂಗೆ, ಇನ್ನು ನಿಮ್ಮ ಮಗ ಇನ್ನೇಗೋ, ಮೊದಲೇ ಅಪ್ಪನ ಮಾತಿಗೆ ಬೇಗ ಬೇಗ ರೆಸ್ಪಾನ್ಸ್ ಮಾಡುತ್ತಿದ್ದ, ಇನ್ನು ಹೊರಗೆ ಬಂದಿದ್ದಾನೆ, ಇನ್ನೇಗಿರುತ್ತೋ ಎಂದಳು. ವಿಕಾಸ್, ಕುಳ್ಳಿ ನಿಜ ಹೇಳು, ಪಾಪು ನೀನು ಮಾತಾಡಿದ್ದಕ್ಕೆ ಅಲ್ವಾ ಜಾಸ್ತಿ ರೆಸ್ಪಾನ್ಸ್ ಮಾಡುತ್ತಿದ್ದಿದ್ದು, ಅದರಲ್ಲೂ ಅಮ್ಮನಿಗೆ ಜಾಸ್ತಿ ನೋವು ಮಾಡಬಾರ್ದು ಎಂದಾಗ ಸೈಲೆಂಟ್ ಆಗಿಬಿಡ್ತಿದ್ದ ಗೊತ್ತಾ, ನಿನ್ನೆ ಅವನು ಜಾಸ್ತಿ ಇಷ್ಟಪಡ್ತಾನೆ ನೋಡು ಮುಂದೆ ಎಂದ ನಗುತ್ತಾ. ಇಬ್ಬರೂ ನಗುತ್ತಾ ಮಗು ಮುಖ ನೋಡಿದ್ರು. ಚಂದು ಅಷ್ಟು ನೋವನ್ನು ಮರೆತು ಖುಷಿಯಾದ್ಲು. ವಿಕಾಸ್, ಚಂದು ಹೌದು, ನೀನು ಯಾಕೆ ಡೆಲಿವರಿ ರೂಮ್ನಲ್ಲಿ ನನ್ನ ಕಣ್ಣು ಮುಚ್ಚು ಅಂದಿದ್ದು ಎಂದ. ಅವನ ಮಾತು ಕೇಳಿದ ಚಂದು ನಗುತ್ತಾ ಇದ್ದಿದ್ದನ್ನು ನೋಡಿ ವಿಕಾಸ್, ಗೊತ್ತಾಯ್ತು ಬಿಡೆ ನಾಚಿಕೆ ಮುದ್ದೆ ಎಂದರೆ ಚಂದು ತನ್ನ ಹಣೆನ ಚಚ್ಕೊಂಡು, ಇಲ್ಲ ನೀವು ನಾನು ಅಳೋದು ನೋಡೋಕ್ಕಾಗದೆ ನೀವು ಅಳ್ತಿದ್ರಿ ಅಲ್ವಾ, ಎಲ್ಲಿ ಡಾಕ್ಟರ್ ನೋಡಿ ಇದೇನಪ್ಪ ನೋಡೋಕ್ಕಿಷ್ಟು ಖಡಕ್ಕಾಗಿದ್ದಾನೆ, ನೋಡಿದ್ರೆ ಹೀಗೆ ಅಳುಮುಂಜಿ ಥರ ಅಳ್ತಿದ್ದಾನೆ ಎಂದುಕೊಂಡ್ರೆ ಅದಕ್ಕೆ ಕಣ್ಮುಚ್ಚಿ ಅಂದೆ ಅಂದ್ಲು ನಗುತ್ತಾ. ವಿಕಾಸ್, ಲೇ ಚೋಟ್ ಮೆಣಸಿಂಗ ಎಂದು ನಕ್ರೆ ಚಂದು, ನಿಜವಾಗ್ಲೂ ನೀವು ಅಷ್ಟು ಬೇಗ ಬರ್ತೀರಾ ಅಂದುಕೊಂಡಿರಲಿಲ್ಲ ಗೊತ್ತಾ, ಯಾಕೋ ನಿಮ್ಮನ್ನು ತುಂಬ ನೋಡಬೇಕು ಅನಿಸ್ತಿತ್ತು ಎಂದಳು. ವಿಕಾಸ್ ಕೂಡ ಬೇಸರದ ಮುಖ ಮಾಡಿ, ನನಗೂ ಅಷ್ಟೇ, ಎಲ್ಲಿ ಡಾಕ್ಟರ್ ನಿನಗೆ ರೂಢಾಗಿ ಮಾತಾಡ್ತಾರೋ, ಮೊದಲೇ ನೀನು ತುಂಬ ಸೆನ್ಸಿಟಿವ್ ಅಂತ ಯೋಚನೆ ಆಗಿತ್ತು ಎಂದ. ಚಂದು, ಅವರು ನನಗೆ ಮುಂಚೆಯಿಂದನೂ ಗೊತ್ತು, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು ಚೆಕಪ್ಗೆ ಎಂದಳು. ಅಷ್ಟೊತ್ತಿಗೆ ನರ್ಸ್ ಅವರು ಬಂದು, ಸರ್ ಹೊರಗಿರಿ, ಮಗುಗೆ ಫೀಡಿಂಗ್ ಮಾಡಿಸ್ಬೇಕು ಎಂದರು. ಚಂದುಗೆ ನಿಧಾನಕ್ಕೆ ಸಹಾಯ ಮಾಡಿ ಮಗುಗೆ ಫೀಡ್ ಮಾಡಿಸಿ, ಏನಾದರೂ ತಿಂಡಿ ಕೊಡಿ ಇವ್ರಿಗೆ ಎಂದು ಅಲ್ಲಿಂದ ಹೋಗ್ತಾರೆ. ವಿಕಾಸ್ ಮನೆಗೆ ಕಾಲ್ ಮಾಡಿ ತಿಂಡಿ ತನ್ನಿ ಎಂದು ಮಗು ಜೊತೆ ಇಬ್ಬರು ಮಾತಾಡುತ್ತಾ ಖುಷಿಯಾಗಿದ್ದರು. ಮನೆಗೆ ಹೋಗಿದ್ದವರೆಲ್ಲ ಮತ್ತೊಮ್ಮೆ ಮಗು ನೋಡೋಕ್ಕೆ ತಿಂಡಿ ಜೊತೆಗೆ ಬಂದರು. ಹುಡುಗಿ ಸ್ವಲ್ಪ ಸುಸ್ತಲ್ಲೇ ಇದ್ಲು. ಮಗು ಏನು ಕಡಿಮೆ ಇರಲಿಲ್ಲಪ್ಪ, 3 kg ಪಾಪು. ಹಾಗಾಗಿ ಹುಡುಗಿಗೆ ನೋವು ಇದ್ದರೂ ಯಾರ ಮುಂದೆನೂ ಹೇಳಿಕೊಳ್ಳದೆ ಖುಷಿಯಲ್ಲೇ ಇದ್ಲು. ವಿಕಾಸ್ ಅವಳಿಗೆ ತಾನೇ ತಿಂಡಿ ಮಾಡಿಸಿ ಮನೆಗೆ ಹೋಗು ಎಂದರೂ ಕೇಳದೆ ಅವತ್ತು ಸಂಜೆಯವರೆಗೂ ಹೆಂಡತಿ ಮಗು ಜೊತೆನೇ ಕಳೆದ. ಸಂಜೆ ಸಮಯಕ್ಕೆ ನಿದ್ರೆಗೆ ಜಾರಿದ ಹುಡುಗಿನ ದೇವಕಿ ಅವರಿಗೆ ನೋಡ್ಕೊಳ್ಳೋಕೆ ಹೇಳಿ ಬೇಗ ಅತ್ತೆ ಮನೆಗೋಗಿ ಸ್ನಾನ ಮಾಡಿ ರಾತ್ರಿ ಊಟದ ಜೊತೆ ಹಾಜರಿದ್ದ. ಚಂದುಗೆ ಮಗುವಾಗಿ 5 ಡೇಸ್ ಕಳೀತು. ಈಗ ಹುಡುಗಿ ಸ್ವಲ್ಪ ಸುಧಾರಿಸ್ಕೊಂಡಿದ್ಲು. ಡಾಕ್ಟರ್ ಅಡ್ವೈಸ್ ಮೇರೆಗೆ ಚಂದು ಮತ್ತೆ ಮಗುನ ಮನೆಗೆ ಕರ್ಕೊಂಡು ಹೋಗ್ತಾರೆ. ದೇವಕಿಯವರು ಇಲ್ಲೇ ಮೊಮ್ಮಗ ಜೊತೆ ಉಳಿದಿದ್ರು. ಬಟ್ ದೇವರಾಜ್ ಅವರು ಆಫೀಸ್ ಕೆಲಸ ಅಂತ ಹೊರಟು ಹೋಗ್ತಾರೆ.
ಅಳಿಯ ಮಗಳು ಮೊಮ್ಮಗು ಬಂದ ಖುಷಿಗೆ ಲಕ್ಷ್ಮಿಯವರು ತುಂಬ ಮುತುವರ್ಜಲ್ಲೇ ನೋಡಿಕೊಂಡ್ರು. ದೇವಕಿಯವರು ವಿಕಾಸ್ನ ಇನ್ನು 3 ತಿಂಗಳು ದೂರ ಇರಬೇಕು ಎಂದು ಮೇಲಿನ ರೂಮ್ಗೆ ಹೋಗು ಎಂದಿದ್ರು. ಆದರೂ ನಮ್ಮ ಹುಡುಗ ಬಿಡ್ತಿರ್ಲಿಲ್ಲ. ಎಲ್ಲ ಮಲಗಿದ ಮೇಲೆ ಹೆಂಡತಿ ಮಗು ನೋಡಿಕೊಂಡು ಹೋಗೋನು. ಬೆಳಗಿನ ಸಮಯ ಅವಳ ಜೊತೆ ಕಳೆಯೋಕೆ ಅವನ ಪುಟ್ಟ ಮಗ ಬಿಡ್ತಿರ್ಲಿಲ್ಲ. ಅವನ ಪೀಕಲಾಟವನ್ನು ನೋಡಿದಂಥ ಚಂದು ಅಂತೂ ನಗುತ್ತಾ, ನಿಮ್ಮ ಥರನೇ ನಿಮ್ಮ ಮಗ ಕೂಡ ಎಂದು ಕಿಂಡಲ್ ಮಾಡ್ತಿದ್ಲು. ದೇವಕಿಯವರು ಮೊಮ್ಮಗನ ಜೊತೆ 2 ವಾರ ಕಳೆದು ಮೈಸೂರಿಗೆ ಹೋಗ್ತಾರೆ. ಈಗ ವಿಕಾಸ್ಗೆ ಸ್ವಲ್ಪ ಫ್ರೀ ಆಗಿತ್ತು. ಚಂದು ಜೊತೆ ಮಾತಾಡ್ತಾ ಅಲ್ಲೇ ಒಮ್ಮೊಮ್ಮೆ ತುಂಬ ಸಮಯ ಕಳೆಯೋನು. ಪಾಪ ಲಕ್ಷ್ಮಿಯವರು ವಿಕಾಸ್ ಇದ್ದಾಗ ಅವರೀತ ರೂಮ್ಗೆ ಬರ್ತಿರ್ಲಿಲ್ಲ. ಅದನ್ನೇ ಹುಡುಗ ಅಡ್ವಾಂಟೇಜ್ ತಗೊಳ್ಳೋನು.
ಮಗು ಅಂತೂ ಸ್ವಲ್ಪನೂ ರಚ್ಚೆ ಹಿಡಿಯದೆ ತುಂಬ ಚೆನ್ನಾಗಿ ನಿದ್ದೆ ಮಾಡಿತು. ರಾತ್ರಿ ಸಮಯದಲ್ಲೇ 2-3 ಸಲ ಡೈಪರ್ ಚೇಂಜ್ ಮಾಡಿ ಹಾಲು ಕುಡಿಸಿದ್ರೆ ಸಾಕು, ಸೈಲೆಂಟಾಗಿ ಮಲಗಿಬಿಡೋದು ಮಗು. ಲಕ್ಷ್ಮಿಯವರು ಮಗಳಿಗೆ ಏನಾದರೂ ಇದ್ದರೆ ಕರಿ ಎಂದು ಕೆಲವು ಸೂಕ್ಷ್ಮ ವಿಷಯ ಹೇಳಿ ವಿಕಾಸ್ನ ಅಲ್ಲೇ ಮಲಗಲು ಬಿಟ್ಟು ಹೋಗ್ತಿದ್ರು. ವಿಕಾಸ್ ಕೂಡ ಚಂದು ಮಲಗಿದ್ದಾಗ ಮಗುಗೆ ಡೈಪರ್ ಚೇಂಜ್ ಮಾಡಿ, ಕುಳ್ಳಿ ಎದ್ದೇಳು, ಮಗುಗೆ ಹಾಲು ಕುಡಿಸಿ ಮಲಗು ಅನ್ನೋನು. ಚಂದು ಮಾತ್ರ ಮೊದಲಿಗಿಂತ ಈಗ ಹುಡುಗಿ ಅತಿ ನಿದ್ದೆ ಮಾಡದೆ ಮಗು ಕಡೆ ಅಲರ್ಟ್ ಆಗ್ತಿದ್ಲು. ವಿಕಾಸ್ ಕೂಡ ಆಗಾಗ ಅವಳನ್ನು ರೇಗಿಸಿ ಮಗುನ ತನ್ನ ಪಕ್ಕ ಮಲಗಿಸ್ಕೊಳ್ಳೋನು. ಒಮ್ಮೆ ಅವರಿಬ್ಬರ ಮಧ್ಯದಲ್ಲೇ ಮಲಗಿದಂಥ ಮಗು ಚಂದು ಹೊಟ್ಟೆಗೆ ಒದ್ದು ತುಂಬ ನೋವಲ್ಲಿ ಎದ್ದಿದ್ಲು.
ಅದೇ ಕಾರಣಕ್ಕೆ ಮಗುನ ತನ್ನ ಪಕ್ಕ ಮಲಗಿಸ್ಕೊಂಡು ಚಂದು ಕಡೆಗೆ ಪಿಲ್ಲೋ ಇಟ್ಟು ಮಲಗುವನು ಹುಡುಗ. ಹೀಗೆ ಬರೋಬ್ಬರಿ ಒಂದು ತಿಂಗಳು ಕುಳಿತು ವಿಕಾಸ್ ಅಂತೂ ಆಫೀಸ್ ಅನ್ನೋದೇ ಮರೆತು ಹೆಂಡತಿ ಮಗು ಅಂತ ಹಾಯಾಗಿದ್ದ. ದೇವರಾಜ್ ಅವರು ಮೀಟಿಂಗ್ ಇದೆ ಬರಬೇಕು ಎಂದರು. ಇಷ್ಟ ಇಲ್ಲದೆ ಇದ್ದರೂ ವಿಕಾಸ್ ತನ್ನ ಊರು ಮೈಸೂರಿಗೆ ಓಡಬೇಕಿತ್ತು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.